ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala S M YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾನು ಹೆಸರು ಬ್ಯಾಳೆ ಹಾಕಿ ದೋಸೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಫಸ್ಟ್ ಟೈಮ್ ಟ್ರೈ ಮಾಡೀನಿ, ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು, ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬಂದಿದ್ದು. ಇಲ್ಲಿ ಒಂದು ಕಪ್ ಹೆಸರು ಬ್ಯಾಳೆ ಮತ್ತು ಎರಡು ಕಪ್ ಅಕ್ಕಿ, ಎರಡು ಟೇಬಲ್ ಸ್ಪೂನ ಕಡ್ಲೆಬೇಳೆ ತೊಗೊಂಡೀನಿ ರೀ. ಇದನ್ನೇನು ನೆನೆ ಹಾಕಿದ್ದು ಇದೇನು ವಿಡಿಯೋ ಮಾಡಿಲ್ಲ. ಹಿಟ್ಟು ರುಬ್ಬಿ ನಾಲ್ಕು ತಾಸು ಆದ್ಮೇಲೆ ಹಿಟ್ಟು ಚಂದ ಉಬ್ಬಿತ್ತಂದ್ರೆ ಹಿಟ್ಟು ಅದೇನು ಹೇಳೋಕ್ಕಾಗೋದಿಲ್ಲ ರೀ. ಭಾಳ ಅಂದ್ರೆ ಭಾಳ ಚಂದ ಸ್ಪಾಂಜಿಯಾಗಿ ಉಬ್ಬಿತ್ತು ರೀ. ಅದು ಫಸ್ಟ್ ಅರ್ಧ ಬೊಗೋಣಿ ಆಗಷ್ಟು ಹಿಟ್ಟಾಗಿತ್ತು ರೀ. ಫ ಅದ್ರ ಫುಲ್ ಉಬ್ಬಿ ಫುಲ್ ಅಂದ್ರೆ ಫುಲ್ ಬೊಗೋಣಿ ಎಲ್ಲ ತುಂಬಿತ್ತು ರೀ. ವಿಡಿಯೋದಾಗ ನೋಡ್ಲತ್ತೀರಿ ನೀವು ಹಿಂಗೆ. ಆಮೇಲೆ ಮತ್ತು ಇಲ್ಲಿ ನೀವು ಇನ್ನೊಂದು ಏನು ನೆನಪಿಟ್ಕೋಬೇಕಂದ್ರೆ ಸೋಡಾ ಮಾತ್ರ ಒಟ್ಟು ಉಪಯೋಗಿಸ್ಬಾರ್ದು ರೀ. ಯಾಕಂದ್ರೆ ನಾವು ಈ ಹಿಟ್ಟು ರುಬ್ಬಿದ ಮೇಲೆ ನೆನ್ಯಾಕೆ ಬಿಟ್ಟಿರ್ತೇವಲ್ಲ ರೀ, ಎರಡು ತಾಸು ನಾಲ್ಕು ತಾಸು ಓವರ್ ನೈಟ್ ಓವರ್ ಡೇ ಹಿಂಗೆ ಏನಾದರೂ ನಾವು ನೆನ್ಯಾಕೆ ಬಿಟ್ಟಿರ್ತೇವಲ್ಲ ರೀ, ಅದು ತಾನಾಗಿ ಹಿಟ್ಟು ಉಬ್ಬಿರ್ತೈತಿ. ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇರೋದಿಲ್ಲ ರೀ. ಸೋಡಾ ಯಾವಾಗ ಹಾಕ್ಬೇಕಂದ್ರೆ ಇನ್ಸ್ಟಂಟ್ ದೋಸೆ ಯಾವಾಗ ಮಾಡ್ತಿರ್ತೇವೆ ಅವಾಗ ಅಷ್ಟೇ ರೀ. ಇಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ ಹಾಕ್ಲತ್ತೀನಿ ರೀ. ಉಪ್ಪು ಎಷ್ಟು ಬೇಕು ನಿಮ್ಗೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕಿ ಇದೊಂದು ಸತಿ ಚಂದಂಗಿ ಮಿಕ್ಸ್ ಮಾಡ್ಬೇಕು ರೀ ಹಿಟ್ಟಿನ ಸಂಗಟ. ನೋಡಿರಿ ಎಷ್ಟು ಚಂದ ಕಾಣ್ಲತ್ತೈತಿ, ಎಷ್ಟು ಗುಳಿ ಗುಳಿ ಟೈಪ್ ಎಷ್ಟು ಚಂದ ಹಿಟ್ಟು ಉಬ್ಬಿ ಬಂದೈತಿ ಅತ್ತ. ಇದನ್ನ ಒಟ್ಟು ನಾಲ್ಕು ತಾಸು ನೆನೆ ಹಾಕಿದ್ದೀನಿ ರೀ, ಎಷ್ಟು ಚಂದ ಬಂದೈತೆ ರೀ ಹಿಟ್ಟು ಉಬ್ಬಿ. ಆಮೇಲೆ ಒಲೆ ಮ್ಯಾಗ ಆ ದೋಸೆ ತವಿ ಇಟ್ಕೊಂಡು ಅದನ್ನು ಚೆಂದಂಗೆ ಕಾಯಿಸಿ ಒಂದು ಸ್ವಲ್ಪ ನೀರು ಹೊಡೆದ ಚೆಂದಂಗೆ ಒರೆಸಿ, ಎಣ್ಣೆ ಬೇಕಾಯ್ತಂದ್ರೆ ಒಂದು ಸ್ವಲ್ಪ ಹಚ್ಚಿ ಆಮೇಲೆ ದೋಸೆ ಹಾಕ್ಕೊಂಡು ಬಿಡೋಣ ರೀ. ಒಂದು ಎರಡು ಚಮಚ ಆಗಟ್ಟು ಸಣ್ಣ ಚಮಚದ ಎರಡು ಚಮಚ ಆಗಟ್ಟು ಹಿಟ್ಟು ಹಾಕ್ಕೊಂಡು ನಾನು ಚೆಂದಂಗಿ ಹಳಸ್ಕೊಳತ್ತೀನಿ ರೀ ದೋಸೆ.
ಆಮೇಲೆ ದೋಸೆ ಹಾಕ್ಕೊಂಡೇ ಬಿಡಿರಿ. ನಿಮ್ಗೆ ತೆಳು ಬೇಕಾಯ್ತಂದ್ರೆ ತೆಳು ಹಾಕೋರಿ, ಇಲ್ಲಾಂದ್ರೆ ಸ್ವಲ್ಪ ದಿಪ್ಪ ಬೇಕಾಯ್ತಂದ್ರೆ ದಿಪ್ಪ ಹಾಕೋರಿ. ನಾ ಭಾಳ ಚಂದ ಅಂದ್ರೆ ಭಾಳ ಚಂದ ಎದ್ದದ ರೀ.
ಒಂದು ಎರಡು ಸಣ್ಣ ಚಮಚದ ಎರಡು ಚಮಚ ಹಿಟ್ಟು ತೊಗೊಂಡೇನಿ ರೀ. ತೆಳುವಂಗಿ ತುಂಬ ಎಲ್ಲ ಹಾಕ್ಕೊಂಡೀನಿ ರೀ.
ಸೈಡೆಲ್ಲ ಚೆನ್ನಾಗಿ ಬೇಯ್ಲತ್ತೈತೆ ರೀ.
ಇದನ್ನ ಬೇಯ್ಲಕ್ಕೆ ಬಿಡ್ಬೇಕು ರೀ.
ನೋಡಿರಿ ನೀವು ವಿಡಿಯೋದಾಗ. ಆಮೇಲೆ ದಂಡ ದಂಡಿ ತಾನೇ ಏಳ್ತೈತೆ ರೀ ದೋಸೆ.
ಹೈ ಫ್ಲೇಮ್ದಾಗ ಬಿಟ್ಟರೆ ಏನಾಗೋದಿಲ್ಲ,
ಒಂದು ಸ್ವಲ್ಪ ಟೈಮ್ದಾಗ ತಾನೇ ಏಳ್ತೈತೆ ರೀ ಅದು.
ಬೇಯ್ಲತ್ತೈತಿ ಇದು ಚೆನ್ನಾಗಿ ಬೇಯ್ಲತ್ತೈತಿ.
ಅಂದ್ರೆ ನೀವೇ ಆಗಿ ಹಿಂಗೆ ಚಮ್ಚಲಿ ತೆಗಿಲಕ್ಕೆ ಹೋಗ್ಬೇಡ್ರಿ, ದಂಡ ದಂಡ ತಾನೇ ಏಳ್ತೈತಿ, ಅವಾಗ ತೆಗಿಬೋದು.
ಬೇಯಿಸ್ಬೇಕು ಅಂದ್ರೆ ಸುತ್ತೆಲ್ಲ ತಾನೇ ಬಿಡ್ತೈತಿ ಅದು ಸುತ್ತೆಲ್ಲ ದೋಸೆ. ಆಮೇಲೆ ಇದು ಕೊಬ್ಬರಿ ಚಟ್ನಿ ಸಂಗಟ ಕೊಬ್ಬರಿ ಚಟ್ನಿನೇ ಮಾಡೀನಿ ರೀ ನಾ.
ಇದನ್ನ ಕೊಬ್ಬರಿ ಚಟ್ನಿ ಸಂಗಟ ನಾ ಮಾಡೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ರಿ.
ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು.
ಕಾಂಬಿನೇಷನ್ ಅಂತೂ ಆ ಹೆಸರು ಬ್ಯಾಳಿದು ಮತ್ತು ಕೊಬ್ಬರಿ ಚಟ್ನಿ ಭಾಳ ಟೇಸ್ಟ್ ಆಗೈತೆ ರೀ.
ಮತ್ತು ಅದ್ರ ಸಂಗಟ ಕಾಂಬಿನೇಷನ್ ಅಂತೂ ಮಸ್ತ್ ಇರ್ತೈತಿ. ಹೆಸರು ಬ್ಯಾಳಿದ ಅಥವಾ ಹೆಸರು ಕಾಳು ಭೀ ಹಾಕ್ಕೋಬೋದು ರೀ.
ಕೊಬ್ಬರಿ ಚಟ್ನಿ ರೆಸಿಪಿನೂ ಶಾರ್ಟ್ದಾಗ ಹಾಕೀನಿ ರೀ ನಾನು ಯೂಟ್ಯೂಬ್ ಚಾನಲ್ದಾಗ, ನೋಡಿ ಚೆಕ್ ಮಾಡ್ಕೊಳ್ರಿ.
ಭಾಳ ಅಂದ್ರೆ ಭಾಳ ಟೇಸ್ಟ್ ಐತಿ. ಬಾಯಾಗಂತೂ ಅದೊಂದು ರುಚಿನೇ ಹೇಳಕ್ಕೆ ಬರೋದಿಲ್ಲ ರೀ, ಆ ಥರ ಟೇಸ್ಟ್ ಐತ್ರಿ.
ಹಿಂಗೆ ಮಾಡೀನಿ ರೀ ನಾ ಕೊಬ್ಬರಿ ಚಟ್ನಿ. ಮತ್ತು ದೋಸೆ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಬಂದಿದೆ ರೀ.
ಒಂದು ಸಲ ಆದರೂ ನೀವು ಇದನ್ನು ಟ್ರೈ ಮಾಡಿರಿ. ಹೆಸರು ಬ್ಯಾಳೆ ಇಲ್ಲಾಂದ್ರೆ ಹೆಸರು ಕಾಳನ್ನು ಹಾಕ್ಕೋಬೋದು ರೀ.
ಮತ್ತು ತಪ್ಪಲಾರೆ ವಿಡಿಯೋ ಶೇರ್ ಮಾಡಿ.